ವಿವೇಕಾನಂದರ ಸ್ಫೂರ್ತಿವಾಣಿ. ನನ್ನ ಈ ಮಾತನ್ನು ನಂಬಿ, ನಿಮ್ಮಲ್ಲಿ ಪ್ರತಿಯೊಬ್ಬರಿಗೂ ಭವ್ಯವಾದ ಭವಿಷ್ಯವಿದೆ. ನಿಮ್ಮಲ್ಲಿ ನಿಮಗೆ ಅಪಾರವಾದ ನಂಬಿಕೆ ಬೆಳೆಯಲಿ. ನನ್ನ ಬಾಲ್ಯದಲ್ಲಿ ನನ್ನ ಬಗ್ಗೆ ನನಗಿದ್ದ ವಿಶ್ವಾಸವನ್ನು ಈಗಲೂ ಉಳಿಸಿಕೊಂಡಿರುವೆ. ಅನಂತ ಶಕ್ತಿ ಪ್ರತಿ ಜೀವಿಯ ಅಂತರಾಳದಲ್ಲಿ ಇರುವುದು ಎಂಬ ಆತ್ಮಶ್ರದ್ಧೆ ನಿಮ್ಮಲ್ಲಿದ್ದರೆ ನೀವು ಇಡೀ ಭರತಖಂಡವನ್ನು ಜಾಗೃತಗೊಳಿಸುವಿರಿ. Inspiring Sayings of Swami Vivekananda. Each one of you has a glorious future if you dare believe me. Have a tremendous faith in yourselves, like the faith I had when I was young. Have that faith, each one of you, in yourself, that eternal power is lodged in every soul, and you will revive the whole of India. ಧನ್ಯವಾದಗಳು. Thank you.